Hello guys, RCB versus RR ಪಂದ್ಯ ಈಗ ಮುಕ್ತಾಯವಾಗಿದೆ. ಆರ್ಸಿಬಿ ಈ ಒಂದು ಪಂದ್ಯ ಕೂಡ ಈಗ ಸೋತಿದೆ. ಇನ್ನು ಆರ್ಸಿಬಿ ಸೋಲಿಗೆ ಇದೆ ಕಾರಣ ಅಂತ ಹೇಳ್ಬೋದು. ಇನ್ನು ಆರ್ಸಿಬಿ ಪರ ಕಿಂಗ್ ಕೊಹ್ಲಿ ಅವರು ಮತ್ತೊಮ್ಮೆ ಇದೀಗ ಏಕಾಂಗಿ ಹೋರಾಟ ಮಾಡಿದರು. ಇದರಾಗಿ ಅಜೇಯ 113 ರನ್ ಹೊಡೆದರೆ, ಡುಪ್ಲೆಸಿ 44 ರನ್ ಹೊಡೆದು ಬಿಟ್ಟರೆ ಮತ್ತಾವ ಆಟಗಾರ ಅಬ್ಬರಿಸಲಿಲ್ಲ. ಇನ್ನು ರಾಜಸ್ಥಾನ ರಾಯಲ್ಸ್ ತಂಡದ ಪರ ಯುಜುವೇಂದ್ರ ಚಹಲ್ ಎರಡು ವಿಕೆಟ್ ಪಡೆದರೆ, ಬರ್ಚರ್ ಒಂದು, Riyan parag ಒಂದು ಓವರ್ ಮಾಡಿ 10 ರನ್ ಕೊಟ್ಟರು. ಇನ್ನು ಆರ್ಸಿಬಿ ಇಂದು ಬಾಲಿಂಗ್ನಲ್ಲಿ ಕೂಡ ಸ್ವಲ್ಪ ವೀಕ್ ಇತ್ತು. ಹೀಗಾಗಿ ಪ್ರತಿ ಸಲ ನಮ್ಮ ಆರ್ಸಿಬಿ ತಂಡ ಈಗ ಬಾಲಿಂಗ್ನಲ್ಲಿ ಎಡವುತ್ತಾ ಇದೆ. ಇದೇ ಆರ್ಸಿಬಿ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮ್ಯಾಕ್ಸ್ವೆಲ್ ಕೂಡ ಯಾವುದೇ ರನ್ ಇವತ್ತು ಕೂಡ ಗಳಿಸಲಿಲ್ಲ. ಇನ್ನು ಇವರ ಬದಲು ನೆಕ್ಸ್ಟ್ ನಮ್ಮ ಮುಂದಿನ ಪಂದ್ಯಕ್ಕೆ ಆರ್ಸಿಬಿ ಯಾವ ಬದಲಾವಣೆ ಮಾಡ್ತಂತ ನೋಡಬೇಕು. ಇನ್ನು ಆರ್ಸಿಬಿ ತಂಡ ವಿರಾಟ್ ಕೊಹ್ಲಿ ಮತ್ತು ಡುಪ್ಲೆಸಿ ಬಿಟ್ಟರೆ ಯಾವ ಆಟಗಾರ ಕೂಡ ಅಬ್ಬರಿಸಲಿಲ್ಲ. ಇನ್ನು ಫೀಲ್ಡಿಂಗ್ನಲ್ಲಿ ಕೂಡ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಆರ್ಸಿಬಿ ತಂಡದ ಪರ ಬರಲಿಲ್ಲ. ಹೀಗಾಗಿ ಆರ್ಸಿಬಿ ಈ ಒಂದು ಪಂದ್ಯವನ್ನು ಈಗ ಸೋತಿದೆ. ಹೀಗಾಗಿ ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಅಂದರೆ ಐದು ಪಂದ್ಯದಲ್ಲಿ ನಾವು ಕೇವಲ ಗೆದ್ದಿದ್ದು ಒಂದು, ಸೋತಿದ್ದು ನಾಲ್ಕು ಪಂದ್ಯ ಅಂತ ಹೇಳ್ಬೋದು. ನಮ್ಮ ಮುಂದಿನ ಪಂದ್ಯ ಇರೋದು ನಮ್ಮದು ಅಷ್ಟು MI ವಿರುದ್ಧ ಇದೆ. ಈ ಒಂದು ಪಂದ್ಯದಲ್ಲಿ ಗೆಲ್ಲುತ್ತಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಆರ್ಸಿಬಿ ಸೋಲಿಗೆ ಏನು ಕಾರಣ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.